ಪಟ್ಟಣದಲ್ಲಿ ಟನ್ಗಟ್ಟಲೆ ಸಂಗ್ರಹವಾಗುವ ತ್ಯಾಜ್ಯವನ್ನ ವಾಸದ ಮನೆಗಳ ಕೂಗಳತೆ ದೂರದಲ್ಲಿ ವಿಲೇವಾರಿ ಮಾಡಿ ತ್ಯಾಜ್ಯ ನಾಶದ ಹಿನ್ನೆಲೆ ಬೆಂಕಿ ಹಚ್ಚುತ್ತಿರುವುದರಿಂದ ಉಂಟಾದ ದಟ್ಟ ಹೊಗೆಯಿಂದಾಗಿ ಬೇಲೂರು ತಾಲೂಕು ಸನ್ಯಾಸಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಗ್ರಾಮಗಳ ನಿವಾಸಿಗಳು ಹಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಬೇಲೂರು ಪಟ್ಟಣದ ತುಂಬೆಲ್ಲ ಸಂಗ್ರಹವಾಗುವ ನಾಲ್ಕೈದು ಟನ್ ಕಸವನ್ನ ವಾಹನದಲ್ಲಿ ತಂದು ಸನ್ಯಾಸಿಹಳ್ಳಿಯ ಹಳೆ ಸರ್ವೆ ನಂಬರ್ ಒಂದರ ಬಳಿ ಸುರಿಯಲಾಗ್ತಿದೆ. ಹೀಗೆ ಸುರಿಯಲಾಗುವ ಕಸವನ್ನ ನಾಶಪಡಿಸಲು ಅವೈಜ್ಞಾನಿಕವಾಗಿ ಬೆಂಕಿ ಹಾಕಲಾಗ್ತಿದೆ. ಪ್ಲಾಸ್ಟಿಕ್ ಸೇರಿದಂತೆ ಇನ್ನಿತರ ವಸ್ತುಗಳಿಗೆ ಬೆಂಕಿ ಬಹುಬೇಗನೆ ವ್ಯಾಪಿಸಿಕೊಳ್ಳುತ್ತಿದೆ. ಪರಿಣಾಮ ಮುಗಿಲೆತ್ತರಕ್ಕೆ ದಟ್ಟ ಹೊಗೆ ಆವರಿಸಿಕೊಳ್ಳುತ್ತಿರುವುದರಿಂದ ಪ್ರಸಾದಿಹಳ್ಳಿ, ಮಾರುತಿನಗರ, ಉತ್ಪತ್ತನಹಳ್ಳಿ ಹಾಗೂ ಸನ್ಯಾಸಿಹಳ್ಳಿ ಗ್ರಾಮಗಳ ನಿವಾಸಿಗಳು ಗಬ್ಬು ವಾಸನೆಯಿಂದಾಗಿ ಮನೆಯಿಂದ ಹೊರಬರಲಾದ ಸ್ಥಿತಿ ನಿರ್ಮಾಣವಾಗಿದ್ದು, ಕೆಲಸದ ನಿಮಿತ್ತ ಮನೆಯಿಂದ ಹೊರಬೇಕಾದರೆ ಮೂಗು ಮುಚ್ಚಿಕೊಂಡೇ ಓಡಾಡಬೇಕಾಗಿದೆ.
ಐನೂರು ಆರ್ನೂರು ಕುಟುಂಬಗಳು ಈ ಊರಲ್ಲಿ ವಾಸವಾಗಿದೆ. ಎಲ್ರಿಗೂ ಇದೇ ತರ ಪ್ರಾಬ್ಲಮ್ ಆಗಿದೆ.
ಇಡೀ ಊರೆಲ್ಲ ಆಯ್ತಲ್ಲಮ್ಮ, ಊರೆಲ್ಲ
ಇಡೀ ಊರಲ್ಲೆಲ್ಲ ಇದೆ.
ಲೇಔಟ್ ಮಾಲೀಕರದ್ದು ಹೇಳಿ, ಹೊರಗಡೆ ಓಡಾಡಕ್ಕಾಗಲ್ಲ, ಮನೆಯಿಂದ ಒಳಗಡೆನೆ
ಗಮ್ಮನ್ ಗಮ್ ಅಂತ ಇರ್ತೈತೆ ಇಡೀ ಊರೇ. ಅಲ್ಲಿಂದ ಹಳೆ ಉತ್ಪತ್ತಿಗಳಿಂದ ಎಲ್ಲ ಎಲ್ಲಿ ಇದೆಲ್ಲ ಫುಲ್ ಕವರ್ ಆಗ್ತಾ ಇರ್ತೈತೆ.
ಲೇಔಟ್ ಮಾಲೀಕರದ್ದು
ಹಾ,
ಅದು ಯಾ ಸ್ಮೆಲ್ ಬರುತ್ತೆ
ಮಲ್ಲಿಕಾರ್ಜುನ ಲೇಔಟ್ ಸರ್.
ಸಖತ್ ಸ್ಮೆಲ್ ಬರ್ತಾ ಇರ್ತೈತೆ.
ಎಷ್ಟು ಅಂದ್ರೆ ಯಾವ್ದೋ ಒಂದು ಸತ್ತಿರೋ ಹೆಣ ಹೇಗೆ ಸ್ಮೆಲ್ ಬರುತ್ತೋ ಆ ತರ ಸ್ಮೆಲ್ ಬರುತ್ತೆ.
ಅಯ್ಯೋ, ಅದಕ್ಕಿಂತ ಹತ್ತರ ಹೆಣ ಕುಯ್ಬೋದು, ಅದಕ್ಕಿಂತ ಹೆಚ್ಚು ಇದು.
ಅದಕ್ಕಿಂತ ಬೇಕಾದ್ರೆ ಜಾಸ್ತಿನೇ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ಆಮೇಲೆ ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕೋದ್ರಂತೂ ಇಡೀ ಊರೇನೆ ಫುಲ್ಲು ಒಬ್ರಿಗೊಬ್ರು ಕಾಣಲ್ಲ, ಆ ತರ ಪರಿಸ್ಥಿತಿ ಇದೆ.
ಹಲವು ವರ್ಷಗಳಿಂದ ಅನುಭವಿಸುತ್ತಿರುವ ನರಕಯಾತನೆಯಿಂದ ಮುಕ್ತಿ ದೊರಕಿಸಿಕೊಡುವಂತೆ ಈಗಾಗಲೇ ಪುರಸಭೆಗೆ ಲಿಖಿತವಾಗಿ ಮನವಿ ಸಲ್ಲಿಸಲಾಗಿದೆ. ಆದರೆ ಪುರಸಭಾ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಂದ ಸಕಾರಾತ್ಮಕ ಸ್ಪಂದನೆ ದೊರೆಯದಿರುವುದರಿಂದ ಗ್ರಾಮಗಳ ನಿವಾಸಿಗಳು ನೆಮ್ಮದಿ ಕಳೆದುಕೊಳ್ಳುವಂತಾಗಿದೆ.
ಆ, ಅದನ್ನ ಸಹಿಸ್ಕೊಂಡು ಯಾರ ಕೈಲಿ ಇರೋದಕ್ಕಾಗಲ್ಲ. ಎಷ್ಟೋ ಜನ ಕೆಮ್ಮಾಗಿ ಹಾಸ್ಪಿಟ್ಲಿಗೆಲ್ಲ ಸೇರಿ ತುಂಬಾ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ. ನಾವ್ ಎಷ್ಟು ಈ ಸಮಸ್ಯೆಗೋಸ್ಕರ ಪುರಸಭೆಗೆಲ್ಲ ಕಂಪ್ಲೇಂಟ್ ಕೊಟ್ಟಿದೀವಿ, ಬರ್ತಾರೆ ಹೋಗ್ತಾರೆ, ಯಾವುದು ಸಮೇತ ನಮಗೆ ಪ್ರಾಬ್ಲಮ್ಗೆ ಅವರ ಆನ್ಸರ್ ಮಾಡ್ತಾ ಇಲ್ಲ. ಹೀಗೆ ಆದ್ರೆ ಈ ಊರಿನ ಬದುಕೋ ಜನಗಳು ಹೇಗ್ ಬದುಕಕ್ ಸಾಧ್ಯ? ನಾವು ತುಂಬಾನೇ ಕಷ್ಟ ಆಗಿದೆ.
ಹಸಿ ಕಸ, ಒಣ ಕಸ.
ಹಸಿ ಕಸ ಒಣ ಕಸ ಎರಡೂ ಒಟ್ಟಿಗೆ ಸ್ಟೋರ್ ಮಾಡ್ತಾರೆ. ನಮಿಗಂತೂ ಇಲ್ಲಿ ಇರೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ. ನಮಿಗಂತಲ್ಲ, ಎಷ್ಟು ವಯಸ್ಸಾಗಿರೋರಂತೂ ತುಂಬಾನೇ ಅಸ್ತಮ ಬಂದ್ರು ಎಲ್ಲ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ತಿದ್ದಾರೆ. ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಅನೇಕ ವ್ಯಕ್ತಿಗಳಿಗಂತೂ ಎಷ್ಟೊಂದು ಸಮಸ್ಯೆ ಆಗಿ ಅವರು ಮಾರಣಾಂತಿಕವಾಗಿ ಅವ್ರಿಗೆ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ಹೀಗೆ ಆದ್ರೆ ನಾವು ಈ ನಾಡಲ್ಲಿ ಬದುಕದ್ ಹೇಗೆ? ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ತಿಲ್ಲ. ತಂಪಾಡಿಗೆ ತಾವು ನಿದ್ದೆ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಸಲ ಅವ್ರಿಗೆ ಕಂಪ್ಲೇಂಟ್ ನ ಕೊಟ್ಟಿದೀವಿ ಹೊರತು ಅವರು ಸುಮ್ನೆ ಕಂಪ್ಲೇಂಟ್ ಕಸದ ಬುಟ್ಟಿಗೆ ಹಾಕ್ತಾರೆ ಹೊರತು ನಮ್ಮ ಪ್ರಾಬ್ಲಮ್ಗೆ ಅವರು ಒಂದು ಉತ್ತರ ರೀತಿಯ ಸೊಲ್ಯೂಷನ್ ಕೊಡ್ತಾನೆ ಇಲ್ಲ. ಹೀಗೆ ಆದ್ರೆ ನಾವು ಈ, ಈ ಊರಲ್ಲಿ ಹೇಗೆ ಇರಕ್ ಸಾಧ್ಯ ನಾವಾಗುತ್ತೆ? ನಮಗೆ ತೊಂದ್ರೆ ನಮಗ್ ಮಾತ್ರ ಆಗಿಲ್ಲ, ಇಡೀ ಊರವ್ರಿಗೆಲ್ಲ ಆಗಿದೆ.